ನಮಸ್ತೆ.
ಯಾಕಂತ ಹೇಳಿದ್ರೆ ಸುಮ್ಮನೆ ನೇರವಾಗಿ ಒಬ್ಬರದೇ ಆಗಲಿ, ಇಷ್ಟು ಜನ ಇದ್ದಾರೆ, ಕರ್ತವ್ಯಕ್ಕೆ ಕೂಡ ಅಡ್ಡಿ. ಒಂದ್ ನಿಮಿಷ ಇರಿ ಅಲ್ಲಿ.
ಓಕೆ ಓಕೆ,
ಒಂದು
ಕಾಯೋಣ.
ಇರಿಯಪ್ಪ, ಅಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲೇ ಇದ್ದೀವಿ ಮೇಡಮ್, ಇಲ್ಲೇ ಇದ್ದೀವಿ.
ಇವರೇ ಇದು ವಿಡಿಯೋ ಮಾಡಬೇಡಿ, ಫಸ್ಟ್ ಹೇಳ್ತೀನಿ.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ,
ನಮ್ಮ ಸೇಫ್ಟಿಗೆ ಮಾಡ್ಕೋತಾ ಇದೀವಿ ಮೇಡಮ್,
ವಿತ್ ಪರ್ಮಿ ಕೇಳಿ, ವಿದೌಟ್ ಎಲ್ಲ ಕಡೆ ಸಿಸಿ ಕ್ಯಾಮರಾ ಇದೆ,
ದಯವಿಟ್ಟು ತಾವು ನಮ್ಗೆ ಇರ್ಲಿ ಇರ್ಲಿ, ತೊಂದರೆ ಇಲ್ಲ.
ನಮ್ಮ ಸೇಫ್ಟಿಗೆ
ಪಾರದರ್ಶಕ ಇದೆ.
ಇಲ್ಲಿ ನಾವು ಏನ್ ಮಾತಾಡ್ತೀವಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕು, ನಮ್ದಲ್ಲ ಇದು ಇಂಪಾರ್ಟೆಂಟ್.
ಮಾಡ್ಕೋತಾ ಇದೀವಿ ಮೇಡಮ್, ಅದು ನಮ್ಮ ಸೇಫ್ಟಿ. ಆಮೇಲೆ ಪೊಲೀಸ್ನವ್ರ ಮೇಲೆ ಕೈ ಮಾಡಿದ್ರು, ಆ ಥರ ಈ ಥರ ಸುಳ್ಳು ಹೇಳಿದ್ರೆ ಏನು ಮಾಡೋದು?
ಉತ್ತರ ಕೊಡಬೇಕು ದಯವಿಟ್ಟು ತಾವು. ನಮಸ್ತೆ ಸರ್.
ಎರಡು ಮೂರು ಜನ ಮೂರು ಜನ ಬಂದಿದ್ದಾರೆ, ಬಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಸ್ಟೇಷನ್ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ.
ಸರ್, ನಮ್ದೇನು ಪ್ರಾಬ್ಲಮ್ ಇಲ್ಲ. ಇವ್ರು ಜಮೀನ್ ಹತ್ರ ಹೋಗಿ ಜಮೀನ್ ಬಿಟ್ಕೊಡಿ ಅಂತ ಕೇಳಿದ್ರಂತೆ. ಯಾವ ಕೋರ್ಟ್ ಆದೇಶ ಇದೆ? ನೀವು ಪೊಲೀಸ್ನವರು ಯಾಕೆ ಇವ್ರ ಜಮೀನಲ್ಲಿ ವಿಚಾರದಲ್ಲಿ ನೀವು ಹೋಗಿದ್ರಿ? ಅಷ್ಟು ನಾವು ಮಾತ್ರ ಕೇಳ್ತೇವೆ, ಅಷ್ಟು ಉತ್ತರ ಕೊಡಿ ಅಷ್ಟೇ, ಇನ್ನೇನಿಲ್ಲ. ನಾವ್ ಬೇರೆ ಏನು ಕೇಳಲಿಕ್ಕೆ ಬಂದಿಲ್ಲ ಇಲ್ಲಿ. ಇವರು ತಹಸೀಲ್ದಾರ್ ಹತ್ರ ಬಂದಿದ್ರು ಕಂಪ್ಲೇಂಟ್ ಕೊಡೋದಕ್ಕೆ. ತಹಸೀಲ್ದಾರ್ ಕೂಡ ಹೇಳಿದ್ರು ಪೊಲೀಸ್ನವ್ರು ಯಾಕೆ ಬರ್ತಾರೆ ಜಮೀನ್ ವಿಚಾರಕ್ಕೆ ಅಂತ. ಅಷ್ಟೊಂದು ಕೇಳಲಿಕ್ಕೆ ಬಂದ್ರೆ ನಾವೇನು ಇಲ್ಲಿ ಹೊಡೆದಾಟ ಮಾಡಕ್ಕೆ ಬಂದಿಲ್ಲ, ಮೇ ಮತ್ತೇನು ಮಾಡಕ್ ಬಂದಿಲ್ಲ. ನಮ್ಗೆ ಯಾಕೆ? ನೀವು ಕಾನೂನು ಪಾಲನೆ ಮಾಡೋರು, ನಾವು ಕಾನೂನು ಕೇಳ್ತಾ ಇದೀವಿ ಅಷ್ಟೇ. ಅದನ್ನ ಬಿಟ್ಟು ನೀವು ಸುಮ್ನೆ ಉತ್ತರ ಕೊಡದೇನೆ ಸುಮ್ನೆ ಎಲ್ಲೆಲ್ಲ ಫೋನ್ ಮಾಡ್ಕೊಂಡು ಕೊಡಿ, ನಮ್ ಜವಾಬ್ ಕೊಡಿ, ನಾವು ಹೊರಟೋಗ್ತೀವಿ, ನಮ್ಗೇನು. ಮೇಡಮ್ ನಮಸ್ತೆ, ಒಂದ್ ಸೆಕೆಂಡ್ ಇಲ್ಲಿ ಬಂದು ಮಾತಾಡ್ಬೋದು ತಾವು. ದಯವಿಟ್ಟು ಗಮನಿಸಬಹುದು, ಮಂಡ್ಯ ಎಸ್ ಪಿ ಅವರಾಗ್ಬೋದು, ಇಲ್ಲ I G ಅವರಾಗ್ಬೋದು, ದಯವಿಟ್ಟು ಗಮನಿಸಬಹುದು ಇವರ ಉದ್ದಿಟ್ಟತನ ಏನು. ನಾವು ಏನ್ ನ್ಯಾಯ ಕೇಳಲಿಕ್ಕೆ ಬಂದ್ರೆ ಈ ರೀತಿಯ ವರ್ತನೆ ಆದ್ರೆ, ಒಬ್ಬ ಇನ್ಸ್ಪೆಕ್ಟರ್ ಆದವರು ಉತ್ತರ ಕೊಡದೆ ಈ ರೀತಿ ಆದ್ರೆ ನಾವು ಎಲ್ಲಿ ಹೋಗೋದು ನ್ಯಾಯ ಕೇಳೋದಕ್ಕೆ?
ಇಲ್ಲಿ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ನೇರವಾಗಿ ಇಷ್ಟು ಜನ ಇದ್ದಾರೆ ಪಬ್ಲಿಕ್, ಅವ್ರ ಎದುರಿಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ ಬಂದು ನೇರವಾಗಿ ಬಂದ್ ವಿಷಯ ಇದ್ರೆ ಕೇಳ್ಬೋದು.
ಅದಿರ್ಲಿ, ಓಕೆ, ಇರ್ಲಿ,
ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ತಾ ಇದ್ದಾರೆ. ಬಂದ್ರು ನಮ್ಮವರು ಎಲ್ಲರೂ ಬನ್ನಿ.
ಹ್ಮ್ ಇರ್ಲಿ, ಓಕೆ.
ಯಾಕಂತ ಹೇಳಿದ್ರೆ ಎಲ್ಲರೂ ಬರುವಾಗೆ ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ ಅಮ್ಮ, ವಿಸಿಟರ್ ಪುಸ್ತಕದಲ್ಲಿ ಬರ್ಕೊಳ್ಳಿ.
ಈಗ ನಡ್ರಿ ನೀವು, ನಾವಿರ್ಲಿ, ಬರ್ಕ ಬರ್ಕಮ್ಮ ಬರ್ಕ ನಡ್ರಿ, ಹೊರಗಡೆ ನಡ್ರಿ ನೀವು.
ನಂತರ ಚೇಂಬರ್ಗೆ ಬನ್ನಿ, ಬನ್ನಿ ಚೇಂಬರ್, ಈಗ ಚೇಂಬರ್ಗೆ ಬನ್ನಿ, ಮಾತಾಡಿ.
ನಾವು ರೆಡಿ. ಇಲ್ಲ ಇಲ್ಲ ಇರ್ಲಿ, ಒಂದ್ ವಿಚಾರ ದಯವಿಟ್ಟು.
ಯಾಕಂದ್ರೆ ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿ ಪಡಿಸ್ತಾ ದಯವಿಟ್ಟು ಕರ್ತವ್ಯಕ್ಕೆ
ಆಯ್ತು, ಇವೆಲ್ಲ ನೋಡ್ತಾ ಇದ್ರೆ ರಾಜ್ಯದ
ನಿಧಾನ ನಿಧಾನಕ್ಕೆ ಮಾತಾಡಿ.
ಅಡ್ಡಿಪಡಿಸಬೇಡಿ.
ಮನುಷ್ಯರ ರಾಜ್ಯದ ರಾಜ್ಯದ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ, ನಾವಲ್ಲ.
ದಯವಿಟ್ಟು ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ. ನಾವು ನಾವು ಮಾಡಿಲ್ಲ, ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮೇಲಧಿಕಾರಿ ಇದ್ದಾರೆ.
ಅಲ್ಲಲ್ಲ, ನಾವು ಕೇಳ್ತಾ ಇದೀವಿ ನಿಮ್ಗೆ, ಉತ್ತರ ಕೊಡಿ.
ನೀವು ಬಂದು ನೀವು ನಾನು ಹೇಳಿ ಬನ್ನಿಯಪ್ಪ, ನಮ್ಮವರು ಎಲ್ಲರೂ ಬನ್ನಿ,
ಇವ್ರ ಜಮೀನ್ ಹತ್ರ ನೀವ್ ಯಾಕೆ ಹೋಗಿದ್ರಿ? ಅಲ್ಲಲ್ಲ, ನೀವು ಹೋಗಿ ಹೋಗಿ, ನಾವಿಲ್ಲಿ ಇರ್ಲಿ ಇರ್ಲಿ, ಏನ್ ಹೋಗೋದ್ ಬೇಡಿ, ನಾವು ನಾವೇನ್ ಹೋಗೋದ್ ಬೇಡಿ.
ಎಲ್ಲರೂ ಬನ್ನಿ.
ಅವರು ಇಷ್ಟಾದ್ಮೇಲೆ ಆಯ್ತು, ಓಕೆ ಮಾಡಿ, ಆಯ್ತು ಆಯ್ತು, ನಡ್ರಿ ಹೊರಗಡೆ ಹೋಗಿ.
ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಯಾವಾಗಲೂ ಕರ್ತವ್ಯಕ್ಕೆ
ನಾವು ನಾಳೆ ಎಸ್ ಪಿ ಹತ್ರ ಹೋಗಿ ನಡ್ರಿ, ತೊಂದ್ರೆ ಇಲ್ಲ, ನಡ್ರಿ ನಡ್ರಿ ಸರ್.
ಬನ್ನಿಯಪ್ಪ, ಎಲ್ಲರೂ ಬನ್ನಿ.
ಆಯ್ತು, ಕೇಳ್ಬಾರ್ದು ಅವ್ರು.
ಏನ್ ಮಾಹಿತಿನೇ ಕೇಳಬಾರ್ದಂತ?
ನಾವು ಎಸ್ ಪಿ ಹತ್ರ ಹೋಗೋಣ ಬನ್ನಿ. ಇದೆ ಬನ್ನಿ, ಬನ್ನಿ. ನಾಳೆ ಎಸ್ ಪಿ ಹತ್ರ ಹೋಗೋಣ. ನಾವು ಹೋಗಿ ಅವ್ರ ಹತ್ರ.